ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ನಾನು ತುಂಬಾನೇ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗಬೇಕಾಗಿರುವಂತ ಒಂದು ವಿಡಿಯೋನ ತಗೊಂಡು ಬಂದಿದ್ದೇನೆ. ಎಲ್ಲರೂ ಆಕ್ಚುಲಿ ಇದನ್ನ ವೆಯ್ಟ್ ಮಾಡ್ತಾ ಇರುವಂತ ಒಂದು ಟಾಪಿಕ್, ಒಂದು ಸಬ್ಜೆಕ್ಟ್. ಯಾರಿಗೆ ಹಣ ಬೇಕಾಗಿಲ್ಲ? ಎಲ್ಲರಿಗೂ ಹಣದ ಅವಶ್ಯಕತೆ ಇದ್ದೇ ಇದೆ. ಆ ಹಣ ಇಲ್ಲ ನಾವು ಜೀವನನೇ ನಡೆಸಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಬೇಕು ಬೇಡಗಳನ್ನ ನಿವಾರಣೆ ಮಾಡಲಿಕ್ಕೆ ಹಣದ ಅವಶ್ಯಕತೆ ಪ್ರತಿನಿತ್ಯದ ದಿನದ ಬದುಕಿನ ಜೀವನದಲ್ಲಿ ನಮಗೆ ಅಷ್ಟೊಂದು ಅವಶ್ಯಕತೆ ಇರುವಂಥದ್ದು ಹಣ. ಇದನ್ನ ನಾವು ಎಷ್ಟೋ ಸಾರಿ ಎಷ್ಟು ಕಷ್ಟಪಟ್ಟು ನಾವು ಹಣ ಸಂಪಾದನೆ ಮಾಡ್ತೀವಿ, ನಾವು ಕಷ್ಟಪಟ್ಟು ಕೆಲಸ ಮಾಡಿ ದುಡಿದು ಹಣವನ್ನ ಸಂಪಾದನೆ ಮಾಡ್ತಿದ್ದೀವಿ, ವ್ಯಾಪಾರ ವ್ಯವಹಾರಗಳಲ್ಲಿ ಹಣವನ್ನ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ. ಹಾಗೆ ಕೆಲವೊಂದು ಕಡೆ ನಮ್ಮಲ್ಲಿರುವಂತ ಹಣವನ್ನ ಬ್ಯಾಂಕ್ಗಳಲ್ಲಿ, ಶೇರ್ಸ್ಗಳಲ್ಲಿ ಹಾಕಿ ಇನ್ವೆಸ್ಟ್ ಮಾಡಿ ನಾವು ಒನ್ ಟು ಡಬಲ್ ನಮ್ಗೆ ಮನಿ ಬೇಕು ಅಂತ ಹೇಳಿ ನಾವು ಮಾಡ್ತೀವಿ. ಯಾಕೆ ಅಂದ್ರೆ ಅಷ್ಟೊಂದು ಅವಶ್ಯಕತೆ ದಿನನಿತ್ಯದ ಬದುಕಿನಲ್ಲಿ ನಮಗೆ ಹಣದ ಅವಶ್ಯಕತೆ ಇದೆ. ಕೆಲವೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇ ಇನ್ವೆಸ್ಟ್ ಮಾಡಿರುವಂತ ಹಣ ಎಲ್ಲ ಒಂದು ಕಡೆಗೆ ಸ್ಟ್ರಕ್ ಆಗ್ಬಿಡುತ್ತೆ, ನಿಂತು ಬಿಡುತ್ತೆ ಅದು. ಹಾಗೆ ನಮ್ಮಿಂದ ಯಾರೋ ಹಣವನ್ನ ಪಡೆದುಕೊಂಡು ಹೋಗಿರುವಂತವ್ರು ನಮಗೆ ನಮಗೆ ಬೇಕಾದಾಗ ತಂದು ಕೊಡೋದಿಲ್ಲ. ನಾವು ಅವರನ್ನ ದಿನನಿತ್ಯವೂ ಫೋನ್ ಮಾಡಿ ಕೇಳಿ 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 ಅವ್ರ ಹಿಂದೆ ಬಿದ್ರು ಕೂಡ ಯಾಕಪ್ಪ ನಾವು ಇವರಿಗೆ ಹಣವನ್ನ ಕೊಟ್ವಿ ಅನ್ನೋ ಅಷ್ಟು ಕೂಡ ಮನಸ್ಸಿಗೆ ನೋವಾಗೋ ತರ ನಮ್ಮ ಹಣ ನಮಗೆ ವಾಪಸ್ಸು ಬರ್ತಾ ಇಲ್ಲ. ಯಾವುದೋ ಒಂದು ವ್ಯಾಪಾರಕ್ಕೆ ನಾನು ಹಣವನ್ನ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಹಣ ಹಾಗೆ ನಿಂತು ಬಿಟ್ಟಿದೆ, ಅವ್ರ ಕಡೆಯಿಂದ ನನಗೆ ವ್ಯಾಪಾರನೂ ಆಗ್ತಾ ಇಲ್ಲ, ಹಣನೂ ನನ್ನ ಕೈಗೆ ವಾಪಸ್ ಬರ್ತಾ ಇಲ್ಲ. ನೋಡಿ, ಒಂದ ಎರಡ ದಿನನಿತ್ಯದ ನಮ್ಮ ಬದುಕಿನಲ್ಲಿ ಹಣದ ಅವಶ್ಯಕತೆ ಎಷ್ಟು ಇದೆಯೋ ಅಷ್ಟೇ ಹಣವನ್ನ ನಾವು ಇನ್ವೆಸ್ಟ್ ಮಾಡಿ ಅದು ನಮ್ಮ ಕೈಗೆ ಸಿಗದೇನೆ ಅಷ್ಟೇ ತೊಂದರೆ ಕೂಡ ಅನುಭವಿಸ್ತಾ ಇದ್ದೀವಿ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಹಣದ ಒಂದು ಈ ಸಮಸ್ಯೆ ಇದ್ದೇ ಇದೆ, ಇದ್ದೇ ಇದೆ. ಎಷ್ಟೋ ಸಾರಿ ನಾವು ಅನ್ಕೊಳ್ತೀವಿ ಬ್ಯಾಂಕಲ್ಲಿ ನಾವು ಹಣವನ್ನ ಇಟ್ರೆ ನಮ್ಮ ಹಣ ಸೇಫ್ ಅಂತ. ಎಷ್ಟೋ ಸಾರಿ ಅನ್ಕೊಳ್ತೀವಿ ನಮ್ಮ ಹಣಕ್ಕೆ ಒಂದು ಸ್ವಲ್ಪ ಬಡ್ಡಿ ಬಂದ್ರೆ, ನಮಗೆ ಇಂಟ್ರೆಸ್ಟ್ ಬಂದ್ರೆ ಒಳ್ಳೇದು ಅಂತ ಹೇಳಿ ಅದನ್ನ ಇನ್ನೇನೋ ಫೈನಾನ್ಸ್ ಅಂತ ಮಾಡಕ್ ಹೋಗ್ತಾರೆ. ಅಥವಾ ಇದು ನಮ್ಮ ಹಣ ಸೇಫು ಇರಬೇಕು, ನಮ್ಗೆ ಇಂಟ್ರೆಸ್ಟು ಬರಬೇಕು, ಒನ್ ಟು ಡಬಲ್ ಆಗ್ಬೇಕು ಅಂತ ಹೇಳಿ ಶೇರ್ಸಿಗೆಲ್ಲ ಇನ್ವೆಸ್ಟ್ ಮಾಡುವಂಥದ್ದು.
ಹೀಗೆ ಸಾಕಷ್ಟು ರೂಪದಲ್ಲಿ ನಾವು ಹಣವನ್ನ ಇನ್ವೆಸ್ಟ್ ಮಾಡ್ತಾ ಹೋಗ್ತೀವಿ. ಇದೆಲ್ಲ ಓವರ್ ಆಲ್ ನಾನಿವತ್ತು ತಗೊಂಡ್ ಬಂದಿರೋಂಥ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಲ್ಲಿ ನಿಮ್ಮ ಹಣ ಸ್ಟ್ರಕ್ ಆಗಿದೆ, ಎಲ್ಲಿ ನೀವು ಅನ್ಕೊಂಡಿರೋ ಹಣ ಅದು ಒನ್ ಟು ಡಬಲ್ ಆಗದೆ ಹಾಗೆ ನಿಂತಿದ್ಯಾ, ಅದು ನಿಂತಿರೋದಷ್ಟೇ ಎಲ್ಲ ನಿಮ್ಮ ಕೈ ವಾಪಸ್ ಬರ್ತಾ ಇಲ್ವಾ, ನಂಬಿಕೆ ಮೇಲೆ ಸ್ನೇಹ ವಿಶ್ವಾಸದ ಮೇಲೆ ಕೊಟ್ಟಂತ ಹಣ ಹಾಗೆ ನಿಂತಿದ್ಯಾ, ಇಷ್ಟೆಲ್ಲದಕ್ಕೂ ಓವರ್ ಆಲ್ ನಾನು ಇವತ್ತು ತಗೊಂಡ್ ಬಂದಿರುವಂತ ಒಂದು ಸ್ವಿಚ್ ವರ್ಡ್ ಇದೆ. ಇದು ತುಂಬಾ ಪವರ್ಫುಲ್ ಆಗಿರುವಂತ ಸ್ವಿಚ್ ವರ್ಡ್. ನಾನು ಇವತ್ತು ಕೊಟ್ ಕೊಡ್ಬೇಕಾಗಿರುವಂತ ಸ್ವಿಚ್ ವರ್ಡ್ ಅನ್ನ ನೀವೆಲ್ಲ ನಾವು ವಿಡಿಯೋದಲ್ಲಿ ಒಂದು ಸ್ವಿಚ್ ವರ್ಡ್ ಅಂತ ಕೊಟ್ಟ ತಕ್ಷಣ ಅದನ್ನ ಇಟ್ಕೊಂಡು ಇದನ್ನ ನಾವು ಯಾವ ರೀತಿ ಮಾಡಬೇಕು, ಇದನ್ನ ಹೇಳ್ಬಿಟ್ರೆ ನಮಗ್ ಹಣ ಬರುತ್ತಾ? ಖಂಡಿತ ಇಲ್ಲ. ಇದಕ್ಕೆ ಇದರದೇ ಆದ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ನಾನು ಏನೇ ಸ್ವಿಚ್ ವರ್ಡ್ ಅನ್ನ ನೀವು ನಿಮಗೆ ಕೊಟ್ಟರು ಕೂಡ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ, ಯಾರಿಗೆ ನಾನು ಕೊಡೋಂತ ಈ ಸ್ವಿಚ್ ವರ್ಡ್ ಅನ್ನ ನೀವು ಉಪಯೋಗ ಮಾಡ್ಕೋಬೇಕು ಅಂತ ಇದ್ದೀರೋ ಅವರಿಗೆ ಒಂದು ಸ್ವಲ್ಪ ಕೆಲಸ ಮಾಡಲೇಬೇಕು. ಅವರು ಏನೆಲ್ಲ ಅದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ಮೊದಲು ನಿಮ್ಮನ್ನ ನೀವು ಒಂದು ಸಮಯ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ನಾನು ಕೊಟ್ಟಂತ ಈ ಸ್ವಿಚ್ ವರ್ಡ್ ಅನ್ನ ಉಪಯೋಗ ಮಾಡ್ಕೊಳ್ಳೋದಕ್ಕಿಂತ ಮೊದಲು ನೀವು ಏನ್ ಮಾಡ್ಬೇಕು, ನಿಮ್ಮ ಒಂದು ಸಮಯವನ್ನ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಜಾಗದಲ್ಲಿ ಆರಾಮಾಗಿ ಕೂತ್ಕೊಂಡು ಕೂಲಾಗಿ ಕಾಮ್ ಆಗಿ ನಿಮ್ಮ ಮೈಂಡ್ ಅನ್ನ ಶಾಂತವಾಗಿ ಇಟ್ಕೊಂಡು ನಿಮಗೆ ಎಲ್ಲಿಂದ ಹಣ ಬರ್ಬೇಕಾಗಿದೆ, ಯಾರ ಮುಖಾಂತರ ಹಣ ಬರ್ಬೇಕಾಗಿದೆ, ಯಾವ ಬಿಸ್ನೆಸ್ ಇಂದ ಬರ್ಬೇಕಾಗಿದೆ, ಇದು ನಿಮಗೆ ಗೊತ್ತಿದ್ ಗೊತ್ತಿದ್ದೇ ಗೊತ್ತಿರುತ್ತೆ. ಅಥವಾ ನೀವೆಲ್ಲಿ ಇನ್ವೆಸ್ಟ್ ಮಾಡಿದೀರಾ, ಯಾರಾದ್ರೂ ಮೋಸ ಮಾಡಿದಾರ, ಯಾವ ವ್ಯಕ್ತಿ, ಎಲ್ಲದನ್ನು ನೀವು ಒಂದು ಐದು ನಿಮಿಷ ನಿಮ್ಮ ಮೈಂಡ್ ಸೆಟ್ ಮಾಡಿಕೊಂಡು ನೀವು ನೋಡ್ಕೊಳ್ಬೇಕಾಗತ್ತೆ. ನೀವೆಷ್ಟು ಮೈಂಡ್ ಅಲ್ಲಿ ಅದನ್ನ ಈ ವಿಷನ್ ಅನ್ನ ತಗೊಳ್ತೀರೋ ಅಷ್ಟು ನಿಮಗೆ ಯಾವುದ್ರ ಬಗ್ಗೆ ನೀವು ಫೋಕಸ್ ಮಾಡ್ತಾ ಇದ್ದೀರಿ ಅನ್ನೋದು ಅಲ್ಲಿ ನಿಮ್ಮ ವಿಷನ್ ಅಲ್ಲಿ ಗೊತ್ತಾಗುತ್ತೆ. ಇದಾದ ನಂತರ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾ ಈ ಕೊಟ್ಟಂತ ಈ ಸ್ವಿಚ್ ವರ್ಡ್ ಏನಿದೆಯಲ್ವಾ, ಈ ಸ್ವಿಚ್ ವರ್ಡ್ ಅನ್ನ ನೀವು ಆದಷ್ಟು ಮನಸ್ಸಿನಲ್ಲಿ ಚಾಂಟ್ ಮಾಡ್ತಾ ಹೋಗಿ, ಚಾಂಟ್ ಮಾಡ್ತಾ ಹೋಗಿ, ಚಾಂಟ್ ಮಾಡ್ತಾ ಹೋಗಿ. ಯಾಕೆ ಅಂದ್ರೆ ಆ ನಾನು ಕೊಟ್ಟಂತ ಸ್ವಿಚ್ ವರ್ಡ್ ನಿಮ್ಮ ಮೈಂಡ್ ಅಂಡ್ ಬಾಡಿನಲ್ಲಿ ಇರುವಂತ ಎನರ್ಜಿ ಲೆವೆಲ್ಸ್ಗೆ ಕೂಡ ಅದು ಮ್ಯಾಚ್ ಆಗ್ಬೇಕು, ಆ ವೈಬ್ರೇಷನ್ ಮ್ಯಾಚ್ ಆಗ್ಬೇಕು. ಸಡನ್ ಆಗಿ ನಾನು ಬರೋ ಅಂಥದ್ದು ವಿಡಿಯೋದಲ್ಲಿ ಒಂದು ಸ್ವಿಚ್ ವರ್ಡ್ ಬಂದಿದೆ ಅಂತ ಹೇಳಿ ಆ ಸ್ವಿಚ್ ವರ್ಡ್ನ ಇಟ್ಕೊಂಡು ಆ ನನಗೆ ಯಾರೋ ಈ ತರ ವ್ಯಕ್ತಿ ಕೊಡ್ಬೇಕು, ಅದನ್ನ ನಾನು ಚಾಂಟ್ ಮಾಡ್ಬಿಟ್ಟೆ, ವ್ಯಕ್ತಿಯಿಂದ ನಮಗೆ ದುಡ್ಡೇ ಬರ್ಲಿಲ್ಲ, ಇದೆಲ್ಲ ಫೇಲ್ಯೂರ್ ಆಗ್ತಾ ಇದೆ. ಯಾವುದು ಆ ತರ ನಡೆಯಲ್ಲ. ಅದಕ್ಕೆ ಅದರದೇ ಆದ ಒಂದು ಪ್ರೊಸೀಜರ್ ಅಂತ ಇದ್ದೇ ಇರುತ್ತೆ. ಈ ಪ್ರೊಸೀಜರ್ನ ನೀವು ಮಾಡ್ಕೊಂಡ್ರೆ ಮಾತ್ರ ನಾವು ಕೊಟ್ಟಂತ ಈ ಸ್ವಿಚ್ ವರ್ಡ್ಸ್ಗಳು ನಿಮಗೆ ಕೆಲಸಕ್ಕೆ ಬರುತ್ತೆ.
ಈಗ ನಾವೇನ್ ಮಾಡ್ಬೇಕು, ಅದನ್ನ ನಾವು ಆ ಚಾಂಟ್ ಮಾಡಿ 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 ನಮ್ಮ ಒಂದು ಮೈಂಡ್ ಅಲ್ಲಿ ಏನಿರುತ್ತೆ ಹೇಳಿ, ಅಯ್ಯೋ ನಮಗೆ ದುಡ್ಡು ಬಂದಿಲ್ಲ, ಅಯ್ಯೋ ನಮ್ಗೆ ಅವ್ರು ಮೋಸ ಮಾಡಿದ್ರು, ಇವ್ರು ದ್ರೋಹ ಮಾಡಿದ್ರು, ಎಷ್ಟು ದಿವಸದಿಂದ ನಾವು ಓಡಾಡ್ತಾ ಇದೀವಿ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಇದೇ ನಿಮ್ಮ ಮೈಂಡ್ ಅಲ್ಲಿ ನೆಗೆಟಿವ್ ಆಗಿ ಕುತ್ಕೊಂಡಿರುತ್ತೆ. ಮೊದಲು ನೀವು ಸೆಟ್ ಮಾಡ್ಕೋಬೇಕಾಗಿರೋದು, ನಾನು ಈ ಸ್ವಿಚ್ ವರ್ಡ್ ಅನ್ನ ಚಾಂಟ್ ಮಾಡ್ತಾ ಇದ್ದೀನಿ, ನನ್ನ ಅಮೌಂಟ್ ಬಂದೇ ಬರುತ್ತೆ ಅನ್ನುವಂತ ದೃಢ ನಿರ್ಧಾರದಿಂದ, ಗಟ್ಟಿ ಮನಸ್ಸಿನಿಂದ, ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿ ನೀವು ಮೊದಲು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ನಂತರ ನಾನು ಕೊಟ್ಟಂತ ಈ ಸ್ವಿಚ್ ವರ್ಡ್ ಅನ್ನ ಚಾಂಟ್ ಮಾಡ್ತಾ ಹೋಗಿ. ಈ ಸ್ವಿಚ್ ವರ್ಡ್ ಅನ್ನ ನೀವು ಚಾಂಟ್ ಮಾಡ್ತಾ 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 ನಿಮ್ಮ ಮೈಂಡು ಮತ್ತೆ ಬಾಡಿನಲ್ಲಿ ಆ ನಿಮ್ದು ನೆಗೆಟಿವ್ ಅನ್ನೋದು ಸ್ವಿಚ್ ಆಗಿ ಪಾಸಿಟಿವ್ ಆಗುತ್ತೆ. ಗೊತ್ತಾಗ್ತಿದ್ಯಾ? ಕ್ಯಾಚ್ ಮಾಡ್ತಾ ಇದ್ದೀರಾ ನಾನು ಹೇಳ್ತಾ ಇರೋದು? ನೀವು ಏನೇನೆಲ್ಲ ನೆಗೆಟಿವ್ ಅನ್ಕೊಂಡಿದ್ರೋ ಅದೆಲ್ಲ ಸ್ವಿಚ್ ಆಗ್ಬಿಡತ್ತೆ. ಯಾವ್ದಕ್ಕೆ? ನೆಗೆಟಿವ್ ಇಂದ ಪಾಸಿಟಿವ್ ಆಗಿ ಇದು ಕನ್ವರ್ಟ್ ಆಗ್ತೀರಾ. ಆದಾಗ ನಾ ಕೊಟ್ಟಂತ ಈ ಸ್ವಿಚ್ ವರ್ಡ್ ಅನ್ನ ಇಟ್ಕೊಂಡು ಯಾವ ವ್ಯಕ್ತಿ ಯಾವ ಕಡೆಯಿಂದ ಯಾವ ಮುಖಾಂತರದಿಂದ ಬರ್ಬೇಕೋ ಅದನ್ನ ನೀಟಾಗಿ ಒಂದು ಫ್ರೇಮ್ ಮಾಡ್ಕೊಂಡು ಸೆಟ್ ಮಾಡ್ಕೋಬೇಕು. ನೀವು ಸೆಟ್ ಮಾಡ್ಕೊಂಡು ಆ ಫಾರ್ ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರೆ ವ್ಯಕ್ತಿಯನ್ನ ನೆನೆಸ್ಕೊಂಡು ಈ ವ್ಯಕ್ತಿಯಿಂದ ನನಗೆ ಹಣ ಬರ್ಬೇಕಾಗಿರೋದು ಬಂದ್ಬಿಟ್ಟಿದೆ ಅಂತ ನೀವು ಪಾಸಿಟಿವ್ ಆಗಿ ಆ ಮೈಂಡ್ ಸೆಟ್ ಮಾಡ್ಕೊಂಡು ಈ ನಾನ್ ಕೊಟ್ಟಿರೋಂತ ಈ ಸ್ವಿಚ್ ವರ್ಡ್ ಅನ್ನ ಚಾಂಟ್ ಮಾಡ್ತಾ ಆ ಅಮೌಂಟ್ ನಿಮ್ ಕೈ ಸೇರಿದೆ ಅಂತ ಹೇಳಿ ಅಮೌಂಟ್ ಬಂದಾಗ ನೀವು ನೀವು ಮುಖದಲ್ಲಿ ಯಾವ ರೀತಿ ಸಂತೋಷನ ವ್ಯಕ್ತಪಡಿಸ್ತೀರೋ ಅದೇ ರೀತಿ ನಿಮ್ಮ ದೇಹದಲ್ಲೂ ಕೂಡ ಒಂದು ಉಲ್ಲಾಸವಾಗಿ ಸಂತೋಷವಾಗಿ ಖುಷಿ ಖುಷಿಯಿಂದ ನಾವು ಎಕ್ಸ್ಪ್ರೆಷನ್ಸ್ ಮಾಡ್ತೀವಿ ಅಲ್ವಾ, ಆ ಎಕ್ಸ್ಪ್ರೆಷನ್ಸ್ ಆ ಬಾಡಿನಲ್ಲಿ ಆ ಎನರ್ಜಿ ಲೆವೆಲ್ ಚೇಂಜ್ ಆಗ್ಬೇಕು. ಇದನ್ನೇ ಸ್ವಿಚ್ ಆಗುವಂಥದ್ದು. ನೆಗೆಟಿವ್ ಇಂದ ಪಾಸಿಟಿವ್ ಆಗಿ ನಾವು ಸ್ವಿಚ್ ಮಾಡ್ಕೊಳ್ಬೇಕು ನಮ್ಮ ಮೈಂಡ್ ಅಂಡ್ ಬಾಡಿಯನ್ನ. ಇದನ್ನ ಮಾಡ್ಕೊಂಡು ನಾನು ಕೊಟ್ಟಂತ ಯಾವ ವರ್ಡ್ ನೋಡಿ, ಜಾಕ್ಪಾಟ್. ತುಂಬಾ ಪವರ್ಫುಲ್ ಆಗಿರುವಂತ ಈ ಸ್ವಿಚ್ ವರ್ಡ್ ಅನ್ನ ಕೊಡ್ತಾ ಇದ್ದೀನಿ. ಈ ಜಾಕ್ಪಾಟ್ ಅನ್ನೋಂತ ಈ ಸ್ವಿಚ್ ವರ್ಡ್ ನಿಮಗೆ ನಿಜವಾಗ್ಲೂ ಜಾಕ್ಪಾಟ್ ನ ತಂದು ಕೊಡುತ್ತೆ. ನೀವೆಲ್ಲ ಪ್ರಯತ್ನ ಪಟ್ಟು ಮಾಡ್ ನೋಡಿ. ಎಲ್ಲೆಲ್ಲಿ ಸ್ಟಾಗ್ನೆಂಟ್ ಆಗಿರುತ್ತೋ, ಅಂದ್ರೆ ನಿಂತೋಗ್ಬಿಟ್ಟಿರುತ್ತೆ ನಮ್ಮ ಹಣನು, ಅಯ್ಯೋ ಅವ್ರ ಹತ್ರ ಕೊಟ್ಟು ಕೊಟ್ಟು ಕೊಡ್ತೆ ಹೋಯ್ತಪ್ಪ ಅಂತ ಮಾತಾಡ್ತೀವಿ ಅಲ್ವಾ. ನಿಂತೋಗಿರೋ ಹಣ, ಎಲ್ಲೋ ಕೊಟ್ಟು ನಿಂತೋಗಿರುವಂತ ಹಣ, ಇದೆಲ್ಲವೂ ನಿಮಗೆ ವಾಪಸ್ ಬರ್ಬೇಕು. ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ತರ ಹಣ ನಿಮಗೆ ವಾಪಸ್ ಬರ್ಬೇಕು. ಅಷ್ಟೇ ಅಲ್ಲ, ಇನ್ವೆಸ್ಟ್ ಮಾಡಿರೋ ಅಂಥದ್ದು ಲಾಭವಾಗಿ ಬರ್ಬೇಕು, ಯಾರ ಕಡೆಯಿಂದ ನಿಮಗೆ ಬರ್ಬೇಕು, ಪ್ರತಿಯೊಂದಕ್ಕೂ ಎಲ್ಲ ಒಂದು ಹಣಕಾಸಿನ ವಿಚಾರಕ್ಕೆ ಈಗ ನಾನು ಕೊಡ್ತಾ ಇರುವಂತ ವರ್ಡ್ ಯಾವುದು? ಜಾಕ್ಪಾಟ್. ಈ ವರ್ಡ್ ಅನ್ನ ಇಟ್ಕೊಳ್ಳಿ, ಸ್ವಿಚ್ ವರ್ಡ್ ಅನ್ನ. ಎಲ್ಲೆಲ್ಲಿ ಹಣ ನಿಂತಿದೆಯೋ ಎಲ್ಲರೂ ಹಣವನ್ನ ಪಡೆದುಕೊಳ್ಳಿ, ಖುಷಿಯಿಂದ ಇರಿ, ನೆಮ್ಮದಿಯಾಗಿರಿ ಅಂತ ಹೇಳ್ತಾ ಮತ್ತೊಂದು ಜಾಕ್ಪಾಟ್ ಸ್ವಿಚ್ ವರ್ಡ್ ಅನ್ನ ತಗೊಂಡ್ ಬರ್ತೀನಿ. ಅಂದ್ರೆ ಪವರ್ಫುಲ್ ಆಗಿರುವಂತ ವರ್ಡ್ ಅನ್ನ ತಗೊಂಡ್ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಹೋಗ್ ಬರ್ಲಾ? ಆದ್ರೆ ನೀವು ಎಲ್ಲರೂ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ನಿಮ್ಮ ಒಂದು ಈ ಲೈಕು ನನಗೆ ಒಂದು ಮೋಟಿವೇಶನ್, ಒಂದು ಎನ್ಕರೇಜ್ಮೆಂಟ್. ಹಾಗಾಗಿ ಮತ್ತೊಂದು ಸಬ್ಜೆಕ್ಟ್ ಟಾಪಿಕ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೋಗ್ ಬರ್ಲಾ? ನಮಸ್ಕಾರ.